ಈ ರೀತಿಯಾದ ದೃಷ್ಟಿ ಆದಾಗ ಏನು ಮಾಡಬೇಕು ಅನ್ನೋದು ನಮಗೆ ವೈಯಕ್ತಿಕವಾಗಿ ಮತ್ತು ನಮ್ಮ ಒಂದು ಅಂಗಡಿ, ಕಾರ್ಖಾನೆ, ಮನೆ ಇಂಥವಕ್ಕೆಲ್ಲ ದೃಷ್ಟಿ ದೋಷ ನಿವಾರಣೆ ಮಾಡ್ಕೊಳ್ಳೋಂಥದ್ದಿರುತ್ತೆ. ಈಗ ಅದೇ ಒಂದು ವ್ಯಾಪಾರ ಆಗಿಬಿಟ್ಟಿದೆ, ಗೊಂಬೆಯನ್ನು ಕೊಡೋದೇ ಒಂದು ವ್ಯಾಪಾರ. ವಿಚಿತ್ರವಾದ ಒಂದು ರಾಕ್ಷಸನ ಮುಖವನ್ನು ಇಟ್ಟು ಆ ಗೊಂಬೆಯನ್ನು ಕೊಡುವಂಥದ್ದೇ ಒಂದು ವ್ಯಾಪಾರ. ಅದರ ಕೆಳಗಡೆ ಅದೇನೋ ದಾರ ಕಟ್ತಾರೆ, ಇನ್ನೊಂದೇನೋ ಮಾಡ್ತಾರೆ. ಇನ್ನು ಕೆಲವರು ನಿಂಬೆಹಣ್ಣು ಮೆಣಸಿನ್ಕಾಯಿ ಚುಚ್ಚಿಟ್ಬಿಟ್ಟಿರ್ತೀರಿ. ಈ ರೀತಿಯೆಲ್ಲ ಮಾಡೋದ್ರಿಂದ ದೃಷ್ಟಿ ಹೋಗೋದಿಲ್ಲ. ದೃಷ್ಟಿ ಹೋಗಬೇಕಾದ್ರೆ ಗೊಂಬೆಯನ್ನು ಕಟ್ಟಬೇಕು ಸಹಜ. ಆ ಗೊಂಬೆಗೆ ಏನು ಮಾಡಬೇಕು ಅಂತಂದರೆ ನಮ್ಮ ಮನೆಯಲ್ಲಿ ಉಪಯೋಗಿಸಿರುವಂತಹ ಹಳೆ ಬಟ್ಟೆಯನ್ನು ಕಟ್ಟಬೇಕು. ಹಳೆ ಬಟ್ಟೆಯನ್ನು ಕಟ್ಟಿ, ಕೋಲು ಕಟ್ಟಿ, ಅದಕ್ಕೆ ಯಾವುದಾದ್ರೂ ಒಂದು ಮಡಕೆಯನ್ನು ತಗಲ ಹಾಕಿ ಅದರ ಮೇಲೆ ವಿಚಿತ್ರ ರೀತಿಯಲ್ಲಿ ಮುಖ ಕಣ್ಣು ಎಲ್ಲ ಬರೆದ್ರೆ ಅದು ದೃಷ್ಟಿದೋಷ ನಿವಾರಣೆಗೆ ಅಂತ ಕಟ್ಟೋದು. ಅದು ಯಾವಾಗ ಅಂತಂದರೆ ಮನೆ ಕಟ್ಟೋಂತಹ ಸಂದರ್ಭದಲ್ಲಿ. ಮನೆ ಕಟ್ಟಿದ ನಂತರ ಅಲ್ಲಿ ರಾಕ್ಷೋಘ್ನ ಹೋಮ ಇತ್ಯಾದಿಗಳನ್ನು ಮಾಡ್ತಾರೆ. ಮಾಡಿ ಅವೆಲ್ಲವನ್ನು ನಿವಾರಣೆ ಮಾಡಿ ಕುಂಬಳಕಾಯಿನ ಹೊಡೆದಿರ್ತಾರೆ. ಮತ್ತೆ ತಿರ್ಗಾ ಸಮಸ್ಯೆ ಏನಾಗುತ್ತೆ ಅಂತಂದರೆ ಎಲ್ಲರೂ ಬಂದು ಹೋಗೋಕ್ಕೆ ಮುಂಚೆ ರಾಕ್ಷೋಘ್ನ ಹೋಮ ಮಾಡಿರುತ್ತೆ. ಎಲ್ಲ ಬಂದು ಗೃಹ ಪ್ರವೇಶದಲ್ಲಿ ಊಟ ಎಲ್ಲ ಮಾಡಿ ಹೋಗಬೇಕಾದ್ರೆ ಎಲ್ಲರ ದೃಷ್ಟಿ ನೋಡ್ದ, ಏನೂ ಇರಲಿಲ್ಲ, ನಿನ್ನೆ ಮೊನ್ನೆ ಎಷ್ಟೊಂದು ಒಳ್ಳೆ ಮನೆ ಕಟ್ಬಿಟ್ಟ. ಅವ್ರಿಗೆ ಗೊತ್ತಿರುತ್ತೆ ಪಾಪ, ಎಲ್ಲೆಲ್ಲಿ ಸಾಲ ಮಾಡಿರ್ತಾರೋ ಏನೇನು ಮಾಡಿರ್ತಾರೋ ಅದು ಗೊತ್ತಿರಲ್ಲ. ಮನೆ ಕಟ್ಟಿದ್ದಾದಮೇಲೆ ಈ ರೀತಿಯೆಲ್ಲ ಮಾತುಗಳಾಡಿರ್ತಾರೆ. ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋಕೆ ಏನು ಮಾಡಬೇಕಪ್ಪ ಅಂತಂದರೆ ಮಂಗಳವಾರ, ಗುರುವಾರ ಮತ್ತು ಭಾನುವಾರ ಬಹಳ ವಿಶೇಷವಾದ ದಿನಗಳು. ಅದರಲ್ಲಿ ಅಮಾವಾಸ್ಯೆಯ ಹಿಂದಿನ ದಿನ ಚತುರ್ದಶಿ ಇವತ್ತು ಬಂದಿದೆ, ಬಹಳ ವಿಶೇಷವಾದ ದಿನ. ಉತ್ತರಾಷಾಢ ನಕ್ಷತ್ರ ಕೂಡ ಇದೆ ಇವತ್ತು ಗುರುವಾರ. ಇಂತಹ ಸಂದರ್ಭದಲ್ಲಿ ಸಂಧ್ಯಾಕಾಲ 6:30-7 ಗಂಟೆ ಮೇಲೆ ಮನೆಗಾಗಲಿ ಅಥವಾ ಕಚೇರಿಗಳಿಗಾಗಲಿ, ಕಾರ್ಖಾನೆಗಳು, ಅಂಗಡಿಗಳಿಗಾಗಲಿ ಅಥವಾ ನಮ್ಮ ವೈಯಕ್ತಿಕ ನಮಗೆ ಕೈಯಲ್ಲಿ ಆಗ್ತಾನೇ ಇಲ್ಲ, ಎದೇಳಕ್ಕೆ ಆಗಲ್ಲ, ಈ ರೀತಿಯಾದ ಹಿಂಸೆ ಆಗ್ತಾಯಿದೆ ಅಂದರೆ ಏನು ಮಾಡಬೇಕು ಹೇಳ್ತೀನಿ. ಯಾರೋ ಕರೆ ಮಾಡ್ತಾಯಿದ್ದಾರೆ. ಹಲೋ,
ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿಪ್ಪ.
ಗುರುಗಳೇ, ನಮ್ಮ ಮನೆಯಲ್ಲಿ ಒಬ್ರು ಅನಾರೋಗ್ಯ ಸಮಸ್ಯೆ ಭಾಳ ಇದೆ. ಒಬ್ರಿಗೆ ಆರಾಮ್ ತಪ್ಪಿತ್ತು ಅಂದ್ರೆ ಅವ್ರು ಸರಿ ಹೋಗೋದ್ರಾಗ ಮತ್ತೊಬ್ರಿಗೆ ಆರಾಮ್ ತಪ್ತಾ ಇದೆ. ಏನಾಗಿದೆ ಅಂತ ಗೊತ್ತಾಗುತ್ತಿಲ್ಲ.
ಪಿತೃದೋಷದಿಂದ ಹೀಗಾಗ್ತಾ ಇದೆ. ನಿಮ್ಮ ಮನೆಯ ಹಿರಿಯ ಕಾರ್ಯಗಳು ಸರಿಯಾಗಿ ನಡೆದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇದರಿಂದ ಪ್ರತಿನಿತ್ಯ
ಹಾಂ, ಹೇಳಿ ಗುರುಗಳೇ.
ನಾಯಿಗೆ ಅಥವಾ ಕಾಗೆಗೆ ಅಥವಾ ಯಾವುದು ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದಷ್ಟು ಸಿಹಿ ಪದಾರ್ಥಗಳು, ಲಾಡು, ಬೂಂದಿ ಸಿಕ್ಕುತ್ತೆ. ಆ ಬೂಂದಿನ ತೊಗೊಂಬಂದು ಪ್ರತಿನಿತ್ಯ ಹಾಕ್ತಾ ಬನ್ನಿ.
ಹಾಂ,
ಅದರಲ್ಲಿ ಕರಿ ನಾಯಿ ಸಿಕ್ಕಿದ್ರೆ ಆ ಕರಿ ನಾಯಿಗೆ ತಿನ್ನಿಸ್ತಾ ಬಂದರೆ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ ಕಣಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.